ಮಳೆಯಿಲ್ಲದೆ ಶೇಂಗಾ ಬೆಳೆ ಒಣಗಿ ಎಲೆ ಉದುರುತ್ತಿರುವ ಕಾರಣ ದನಕರುಗಳಿಗೆ ಮೇವಾದರೂ ಸಿಗಲಿ ಎಂದು ಬಿತ್ತನೆ ಮಾಡಿದ ರೈತರು ಕಾಯಿ ಕಟ್ಟದ ಶೇಂಗಾ ಬೆಳೆ ಕಟಾವು ಮಾಡಲು ಮುಂದಾಗಿದ್ದಾರೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಕಸ್ತೂರಿ ತಿಮ್ಮನಹಳ್ಳಿ ಸೇರಿದಂತೆ ಬೆಳೆ ಕಟಾವಿಗೂ ಮುನ್ನವೇ ಶೇಂಗಾ ಬೆಳೆ ಕೀಳಲು ಮುಂದಾಗಿದ್ದಾರೆ. ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿದ ಪ್ರಮುಖ ವಾಣಿಜ್ಯ ಬೆಳೆ ಬಡವರ ಬಾದಾಮಿ ಎಂದು ಖ್ಯಾತಿ ಪಡೆದ ಶೇಂಗಾ ಬೆಳೆಗೆ ಮಳೆ ಬಾರದೆ ರೋಗ ಬಾಧೆಗೆ ತುತ್ತಾಗಿ ಇಳುವರಿ ಕುಂಠಿತಗೊಂಡು ಕಾಯಿ ಕಟ್ಟದೆ ಒಣಗಿಕೊಂಡು ಬೆಳೆ ನಷ್ಟವಾಗುತ್ತಿರುವ ಕಾರಣದಿಂದ ಜಾನುವಾರುಗಳಿಗೆ ಮೇವಾದರೂ ಆಗಲಿ ಎಂದು ರೈತ ರಘು ನಾಲ್ಕು ಎಕರೆ ಪ್ರದೇಶದಲ್ಲಿ ಬಿತ್ತನೆ ಮಾಡಿದ ಶೇಂಗವನ್ನ ಹರಗಲು ಮುಂದಾಗಿದ್ದಾರೆ. ರೈತರು ಸಾಲ ಸೂಲ ಮಾಡಿ ಬಿತ್ತನೆ ಶೇಂಗಾ ಬೆಳೆಗಳು ಒಣಗುತ್ತಿದ್ದು ರೈತರಿಗೆ ದಿಕ್ಕು ತೋಚದಂತಾಗಿದೆ. ಈಗಲಾದರೂ ಸರ್ಕಾರ ರೈತರಿಗೆ ಬೆಳೆ ವಿಮೆ, ಬೆಳೆ ನಷ್ಟ ಪರಿಹಾರ ಕೊಡುವರೇ ಕಾದು ನೋಡಬೇಕಾಗಿದೆ.
ದೇವರಮರಿಕುಂಟೆ ಕಸ್ತೂರಿ ಮಧ್ಯೆ ರೈತರು ಕಡಲೆ ಗಿಡ ಒಣಗಿ ಕಾಯಿ ಕಟ್ಟದೆ ಮೇವಿಗಾಗಿ ಕಡಲೆ ಗಿಡಗಳನ್ನು ಹರಗಿ. ರೈತರು ಎಷ್ಟು ಹಾಕಿದ್ರಿ ಕಡಲೆ ಬೀಜನ?
ಅದೇ ಒಂದೂವರೆ ಚೀಲ, ಒಂದೂವರೆ ಬಲ್ಲ ಹಾಕಿದ್ವಿ ಸರ್. ಸುಮಾರು ಐದು ಎಕರೆ
ಹಾಂ,
ಒಂದೂವರೆ ಚೀಲ ಹಾಕಿ ಒಂದೂವರೆ ಚೀಲ ಹಾಕಿದ್ವಿ. ಮಳೆ ಬರದ ಕಾರಣ ಹಿಂಗೆಲ್ಲ ಒಣಗೋಗಿ ತರಗೆದ್ದೋಗಿ ಇದಾಗಿ ಲಾಸಾಗಿ ಮಳೆ ಬರ್ಬೇಕಾಗಿತ್ತು, ಬರಲಿಲ್ಲ. ಹಂಗಾಗಿ ಫುಲ್ಲು ಇದಾಗಿತ್ತೆ, ತರಗೆದ್ದೋಗಿತ್ತು. ಹಂಗಾಗಿ ಹರ್ಗಾಕಿದ್ದೀವಿ, ದನಿಗಳಿಗೆ ಮೇವಾಗುತ್ತಂತ ಹರ್ಗಾಕಿ. ಮಾರಮ್ಮ ಹಬ್ಬಕ್ಕೆ ಬರ್ಬೇಕಾಯ್ತು, ಮಳೆ ಬರಲಿಲ್ಲ. ಉತ್ತರ ಮಳೆ ಸಮೇತ ಬರುತ್ತೆ ಅಂದ್ಕೊಂಡಿದ್ದು, ಅದು ಬರಲಿಲ್ಲ. ಹಂಗಾಗಿ ತುಂಬ ಲಾಸ್ ಆಗಿದೆ ನಮಗೆ. ಬೀಜ ತಂದೆ ಅವ್ರಿಗೆ ಅದು ಕೊಡೋಕ್ಕೂ ಆಗ್ತಾಯಿಲ್ಲ, ಸ್ವಲ್ಪ ಇದಾಗಿ ನೋಡಿ ಇನ್ಸೂರೆನ್ಸ್ ಅದು ಪರಿಹಾರ ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀವಿ.
ಇನ್ಸೂರೆನ್ಸ್ ಕಟ್ಟಿದ್ರಾ?
ಹ್ಞೂ
ಎಷ್ಟು ಎಕರೆಗೆ ಶೇಂಗಾ ಹಾಕಿದ್ರಿ ನೀವು?
ಸುಮಾರು ಐದು ಎಕರೆ ಸರ್.
ಹಾಂ,
ಮೂರುವರೆ ತಿಂಗಳಾಯ್ತು ಆಲೆ. ಹಂಗಾಗಿ ಫುಲ್ಲು ಒಣಗೋಗೆಲ್ಲ ಇದು ತರಗುದುರ್ತಿತ್ತು, ಹಂಗಾಗಿ ಹರ್ಗಾಕಿ.
ಹ್ಞೂ. ನಿಮ್ಮ ಹೆಸರು?
ಸರ್, ನಮ್ಮ ತಂದೆ ಹೆಸರು ರವಿ, ಕಸ್ತೂರಿ ತಿಮ್ಮನಹಳ್ಳಿ, ಕೃಷ್ಣ ಬಡಾವಣೆ.